ಪೌರ ಕಾರ್ಮಿಕರಿಂದ ಕಾಯಕ ಏಜೆನ್ಸಿ ಹಣ ವಸೂಲಿ, ಪೌರ ಕಾರ್ಮಿಕರ ಕಣ್ಣೀರು.
ಬರೀ ನಾವ್ ಜೋಪಡ್ಯಾಗ ಇದ್ದೀವಿ ಅಂತರ್ದಾಗ ಇಟ್ಟು ದುಡ್ದ್ರು ನಮ್ ದುಡ್ಡು ವಾಪಸ್ ತೊಗೊಂಡ್ರ ನಾ ಏನ್ ತಿಂದ್ ಬದುಕ್ಬೇಕ್ರಿ?
ಏನ್ ಮಾಲಕರ ಹೆಸರು ಏನಂದ್ರಿ? S S Patil.
S S J S S Shrimant Patil.
ಪೂರಾ
ಹಿಂದಿನೂ ಹಿಂಗೆ ಮಾಡ್ಯಾರ ತಮ್ಮ, ಹಿಂದಿನೂ ಹಿಂಗೆ ಮಾಡಿ ಗೌಡ್ರ ಬಿದ್ದದ್ರಿ.
ಇವ್ರ ಅಣ್ಣವ್ರು ಇದ್ರಂತ್ರಿ ಫಸ್ಟ್.
ಈಗ ವಾರ್ಡ್ ವರ್ಷ ಐತ್ರಿ ಈಗ ನಮ್ದು.
ಹ್ಮ್ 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 ಹ್ಮ್
ಹಿಂಗೆ ಹಿಂದಿನ ನಮ್ದು ಹಿಂಗೆ ರೀ, ಹಿಂಗೆ ಹನ್ನೆರಡ್ ಸಾವಿರದ ಮ್ಯಾಲ ಒಂದ್ ನೂರ ಐದು ರೂಪಾಯಿ ಬರೋದು, ಆರ್ ಸಾವಿರ ತೊಗೊಳೋದು, ಆರ್ ಸಾವಿರ ಕೊಡೋದು, ಆರ್ ಸಾವಿರ ತೊಗೊಳೋದು, ಆರ್ ಸಾವಿರ ಕೊಡೋದು ಮಾಡಿದ್ರಿ ಅಲ್ಲಿ.
ರೈಟ್ ರೈಟ್. ಇದು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನ ದೇವಲಗಣಪುರದ ದತ್ತಾತ್ರೇಯ ದೇವಸ್ಥಾನದಲ್ಲಿ ಸ್ವಚ್ಛತೆ ಹಾಗೂ ಭದ್ರತೆ ಒದಗಿಸುವ ಪೌರಕಾರ್ಮಿಕರ ಸಂಬಳದಿಂದ ಆರು ಸಾವಿರ ರೂಪಾಯಿ ಕಮಿಷನ್ ನೀಡುವಂತೆ ಕಾಯಕ ಏಜೆನ್ಸಿ ಡಿಮ್ಯಾಂಡ್ ಇಡುತ್ತಿದೆ. ಹಾಗಾಗಿ ಕೂಡಲೇ ಕಾಯಕ ಏಜೆನ್ಸಿಯ ಗುತ್ತಿಗೆ ಲೈಸೆನ್ಸ್ ರದ್ದುಪಡಿಸಬೇಕೆಂದು ಗ್ರಾಮದ ಮುಖಂಡರಾದ ನರಹರಿ ಪಟೇಲ್, ವಿಜಯ್ ವಡಗೇರಿ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಇನ್ನು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಗ್ರಾಮದ ಮುಖಂಡರಾದ ವಿಜಯ್ ವಡಗೇರಿ ಅವರು, ಕಾಯಕ ಏಜೆನ್ಸಿಯವರು ಸೂಪರ್ವೈಸರ್ ಮುಖಾಂತರ ಹಣವನ್ನ ಸ್ವೀಕರಿಸುವ ವಿಡಿಯೋವೊಂದನ್ನು ಕೂಡ ಸಾಕ್ಷ್ಯವಾಗಿ ಸಿಕ್ಕಿದ್ದು, ಕೂಡಲೇ ಅವರ ವಿರುದ್ಧ ಜಿಲ್ಲಾಧಿಕಾರಿಗಳು ಶಿಸ್ತು ಕ್ರಮ ಕೈಗೊಳ್ಳಬೇಕು ಮತ್ತು ಕಾಯಕ ಏಜೆನ್ಸಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು ಹೇಳಿದರು. ಒಂದು ವೇಳೆ ಪೌರಕಾರ್ಮಿಕರಿಗೆ ನ್ಯಾಯ ಸಿಗದೆ ಹೋದರೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ಕೂಡ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ನರಹರಿ ಪಟೇಲ್, ವಿಜಯ್ ವಡಗೇರಿ, ಯಲ್ಲಪ್ಪ ರಮಗ, ದಿಗಂಬರ ಕಾಡಪ್ಪಗೋಳ ಸೇರಿದಂತೆ ಅನೇಕ ಗಣ್ಯರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ದೇವಲ ಗಣಗಾಪುರದ ನಿವಾಸಿ ವಿಜಯ ಮೂಡಿಗೇರಿ. ನಾವು ಬಂದಿರೋ ಉದ್ದೇಶ, ಅಲ್ಲಿ ಪೌರ ಕಾರ್ಮಿಕರು ಹಾಗೂ ಏನು ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ ಅವರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಇದೊಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಕಾಯಕ ಸಂಸ್ಥೆ ಮುಖಾಂತರ ಗುತ್ತಿಗೆ ಆಧಾರದಲ್ಲಿ ನಲವತ್ತರಿಂದ ಐವತ್ತು ಜನ ಸೆಕ್ಯೂರಿಟಿ ಗಾರ್ಡ್ ಹಾಗೂ ಪೌರ ಕಾರ್ಮಿಕರಿಗೆ ಒಂದು ಕೆಲಸ ಶ್ರೀಮಂತ ಎಸ್ ಪಾಟೀಲ್ ಅವ್ರದ್ದು ಏನು ಒಂದು ಸಂಸ್ಥೆ ಇದೆ ಕಾಯಕ, ಆ ಸಂಸ್ಥೆ ಮುಖಾಂತರ ಅವರೆಲ್ಲರೂ ಅಲ್ಲಿ ಕೆಲಸ ಮಾಡ್ತಾರೆ ದೇವಲ್ ಗಣಗಾಪುರದಲ್ಲಿ. ಅವರಿಗೆ ಸ್ಯಾಲ್ರಿ ಬಂದುಬಿಟ್ಟು ಹದಿನೆಂಟು ಸಾವಿರ, ಪಿ ಎಫ್ ಅದು ಎಲ್ಲ ಕಟ್ ಆಗಿಬಿಟ್ಟು ಅವರಿಗೆ ಒಂದು ಹದಿನಾರು ಸಾವಿರ ಬರ್ತದೆ. ಮೇಲ್ಗಡೆ ಏನು ಆರು ಸಾವಿರ ಉಳಿತದೆ ನೇರವಾಗಿ ಶ್ರೀಮಂತ್ ಪಾಟೀಲ್ ಅವರಿಗೆ ಬರಬೇಕು. ಅವ್ರದ್ದೊಂದು ಅವ್ರದ್ದು ಸೂಪರ್ವೈಸರ್ ಇದ್ದಾರೆ ಅಂಬರೀಷ್ ಅಂತ, ಆತ ಒಳ್ಳೆಯ ವ್ಯಕ್ತಿ. ಆತನ್ನು ಆತನಿಗೂ ಕೂಡ ಶ್ರೀಮಂತ್ ಪಾಟೀಲ್ ಅವರು ದಬ್ಬಾಳಿಕೆ ಮಾಡಿದ್ದಾರೆ. ಆತನ ಮುಖಾಂತರ ಪ್ರೆಷರ್ ಹಾಕಿ ನಿಮ್ಮ ಕೆಲಸದ ತೆಗಿತೀವಿ ಅಂತ ಹೇಳಿಬಿಟ್ಟು ಅವರಿಂದ ಮೇಲ್ಗಡೆ ಏನು ಬರ್ತಾ ಆರು ಸಾವಿರ ರೂಪಾಯಿ ಡೈರೆಕ್ಟಾಗಿ ತೊಲಗ್ತಾರೆ. ಇದೊಂದು ಆ ಆ ಹೆಣ್ಮಕ್ಳೆಲ್ಲ ನಮ್ಮ ಹತ್ರ ಬಂದು, ನಮ್ಮೆಲ್ಲ ಗೆಳೆಯರ ಬಳಗದ ಹತ್ರ ಬಂದು ಅವರು ಅಳ್ತಾ ಇದ್ರು, ಈ ಥರ ನಮಗೆ ಇರೋದೇ ನಾವು ಕಸ ಮುಸ್ರಿ ಮಾಡಿ ಈ ಥರ ಹತ್ತೆರಡು ಸಾವಿರ ಬರ್ತದೆ. ಅದರಲ್ಲಿ ಇವತ್ತ ಕಿತ್ಕೊಂತಿಲ್ಲತನ. ಒಂದು ವೇಳೆ ನಾವು ಇವ್ನಿಗೆ ಕೊಡ್ಲಿಲ್ಲ ಅಂದ್ರೆ ಮೇಲ್ಗಡೆಯಿಂದ ಆರು ಸಾವಿರ ಇವತ್ತ ನಮಗೆ ಕೆಲಸದಿಂದ ತೆಗಿತಾನ, ಮನೆಗೆ ಹೋಗಂತಾನ ಅಂತ ಆ ಹೆಣ್ಮಕ್ಳು ನಮ್ಮ ಹತ್ರ ಅಳ್ಕೊಂತ ಹೇಳಿದ್ರು. ನಾವು ನೇರವಾಗಿ ಹೋಗ್ಬಿಟ್ಟು ನಾವೇ ವಿಡಿಯೋ ಮಾಡಿದ್ವಿ, ನಮ್ಮ ನಾವು ಗೆಳೆಯರು. ಅದಕ್ಕಾಗಿ ಆತನ ಒಂದು ಏನು ಸಂಸ್ಥೆ ಇದೆ, ಕಾಯಕ ಸಂಸ್ಥೆ ಏಜೆನ್ಸಿ, ಅದು ರದ್ದು ಮಾಡಬೇಕು. ಆತನಿಗೆ ಕಾನೂನು ಪ್ರಕಾರ ಕಠಿಣ ಶಿಕ್ಷೆ ಕೊಡಬೇಕು. ಆ ಒಂದು ಹೆಣ್ಮಕ್ಳಿಗೆ ಮುಂದೆ ಬರ್ತಕ್ಕಂಥ ಬೇರೆ ಏಜೆನ್ಸಿ ಕೂಡ ಬಂದರು ಅವರಿಂದ ಒಂದೇ ಒಂದು ರೂಪಾಯಿ ಲಂಚ ಪಡೆಯದೆ ಅವ್ರಿಗೇನು ಒಂದು ಸರ್ಕಾರದಿಂದ ಬರುತ್ತೆ ಆ ದುಡ್ಡು ಪೂರ್ಣವಾಗಿ ಅವರ ಅಕೌಂಟಿಗೆ ಹೋಗೋಂಥ ವ್ಯವಸ್ಥೆ ಆಗಬೇಕು. ಇಷ್ಟು ಹೇಳಿ ನಮ್ಮ ಮಾತಿಗೆ ವಿರಾಮ.
ದೇವಲ್ ಗಾಣಗಾಪುರದಲ್ಲಿ ಹೆಂಗಾಗಿದೆಪ್ಪ ಅಂತಂದ್ರೆ ಬಡವರು ಮಾಡ್ಕೊಂಡು ತಿಲ್ಲಾರ ಪರಿಸ್ಥಿತಿ ಬಂದ. ಇವತ್ತು ದಲಿತರಾಗಿರ್ಬೋದು, ಬಡವರಾಗಿರ್ಬೋದು, ಮಾಡ್ಕೊಂಡು ತಿಲ್ಲಾರ ಪರಿಸ್ಥಿತಿ ಬಂದ. ಯಾಕಪ್ಪ ಅಂತಂದ್ರೆ ಅಲ್ಲಿ ದೇವಲ್ ಗಾಣಗಾಪುರದಲ್ಲಿ ಕಸ ಹುಡುಗೋರು ಮತ್ತು ಹೋಮ್ಗಾರ್ಡ್ ಕಲ್ತಿ ನಲ್ವತ್ತು ನಲ್ವತ್ತೈದು ಜನ, ಆ ಜನರಿಗೆ ಒಂದು ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಸ್ಯಾಲ್ರಿ, ಒಂದು ತಿಂಗಳಿಗೆ ಹದಿನೆಂಟು ಸಾವಿರ ಸಾವಿರ ರೂಪಾಯಿ ಸ್ಯಾಲ್ರಿ. ಆ ಸ್ಯಾಲ್ರಿ ಅವ್ರ ಅಕೌಂಟಿಗೆ ಹಾಕಿದ್ರುಪ್ಲೆ, ಆ ಸ್ಯಾಲ್ರಿ ಅವ್ರ ಅಕೌಂಟಿಗೆ ಹಾಕಿದ್ರುಪ್ಲೆ ಅವರು ಇವರು ಇವರಿಗೆ ತಂದು ಯಾರಪ್ಪ ಅಂದ್ರೆ ಶ್ರೀಮಂತ್ ಪಾಟೀಲ್, ಶ್ರೀಮಂತ್ ಪಾಟೀಲಿಗೆ ತಂದು ಒಬ್ಬೊಬ್ಬರು ಆರಾರು ಸಾವಿರ ರೂಪಾಯಿ ತಂದು ಕೊಡಬೇಕು. ಒಂದು ಒಂದು ವೇಳೆ ಅವರು ಆ ಆರು ಸಾವಿರ ರೂಪಾಯಿ ತಂದು ಕೊಡ್ಲಿಲ್ಲ ಅಂದ ಆ ತಿಂಗಳು ಹಿಡಿದು ಅವ್ರಿಗೆ ತೆಗೆದು ಮತ್ತೊಬ್ರಿಗೆ ತಗೋದು ಧಮಕಿ ಹಾಕ್ತಾರ ಶ್ರೀಮಂತ್ ಪಾಟೀಲ್. ಯಾಕಪ್ಪ ಅಂತಂದ್ರ ಅವ್ರ ಉಪಜೀವನ ನಡೆಯೋದು ಅದ್ರ ಮೇಲೆ. ನಮ್ಮ ಆರು ಸಾವಿರ ಹೋದ್ರು ಹೋಗಲ್ಲಕ್ಕ ಅಂಜಿ ಅಳ್ಕೋತ ಕರ್ಕೋತ ಅವರು ಆರು ಸಾವಿರ ರೂಪಾಯಿ ಶ್ರೀಮಂತ್ ಬಿರೇದರ್ ತಂದು ಮುಟ್ಟಿಸ್ತಾರ. ಅದು ಯಾರ ಮುಖಾಂತರಪ್ಪ ಅಂತಂದ್ರ ಅಲ್ಲಿ ಹೋಮ್ ಗಾರ್ಡ್ರಲ್ಲೇ ಒಬ್ರು ಸುಪ್ರೇಜರ್ ಅಂತ ಇರ್ತಾರ. ಆ ಸುಪ್ರೇಜರ ಆ ದುಡ್ಡು ತಂದು ಶ್ರೀಮಂತ್ ಪಾಟೀಲ್ಗೆ ಕೊಡಬೇಕು. ಅವ ಕೊಡ್ಲಿಲ್ಲ ಅಂದ ಅವನಿಗೆ ನೌಕರಿ ತೆಗೆದು ಮತ್ತೊಬ್ರಿಗೆ ತೋತಾರ. ಈ ಥರ ಇದು ಹಾಡಗಲೇ ಇದು ಹತ್ತೊಂಬತ್ತು ನೂರ ನಲವತ್ತೇಳರ ಹಿಂದಿನಕ್ಕಿಂತ ಘೋರ ಅನ್ಯಾಯ ಇಲ್ಲಿ ನಡೆದದಂತೇಳಿ ನಮ್ಗೆ ನಮ್ಮ ಗೆಳೆಯರಿಗೆ ಅನಿಸಿದಾಗ ನಾವು ಅವರು ಪರವಾಗಿ ಅವರು ಧ್ವನಿಯಾಗಿ ಶ್ರೀಮಂತ್ ಪಾಟೀಲ್ ಅವರ ವಿರುದ್ಧ ನಾವು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ನಮಗೆ ಆ ಬಡವರಿಗೆ ಮಲ ಮೂತ್ರ ಎತ್ತ ಜನರಿಗೆ ನ್ಯಾಯ ಸಿಗಬೇಕಂತೇಳಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಅವರು ಶ್ರೀಮಂತ್ ಬಿರೇದಾರ್ ಅವರು ಕಾಯಕ ಕಾಯಕ ಏಜೆನ್ಸಿ ಕಾಯಕ ಏಜೆನ್ಸಿದು ಏನಂತಾರೆ ಅವರು ಸಂಸ್ಥೆಯ ಅಧ್ಯಕ್ಷರ ಅವರು ಈ ಗುತ್ತಿಗೆದ ಗುತ್ತಿಗೆ ಆಧಾರ ಮೇಲೆ ದೇವಲಗಾಣಗಾಪುರ ದೇವಸ್ಥಾನದಲ್ಲಿ ಕಸ ಹುಡುಗರು ಮತ್ತು ಹೋಮ್ ಗಾರ್ಡ್ರಿಗೆ ನೇಮಕ ಮಾಡದಂಥ ಒಂದು ಟೆಂಡರ್ ಹಿಡಿದಿದ್ದಾರೆ. ಅವರು ಬಡವರ ಮೇಲೆ ಹಾಡಗಲೇ ಘೋರ ಅನ್ಯಾಯ ಮಾಡ್ತಾ ಇದ್ದಾರೆ. ಅದ್ರ ಸಲಕ್ಕೆ ಇದ್ರ ಬಗ್ಗೆದಾಗ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಡಿ ಸಿ ಅವರು ತಕ್ಷಣವಾಗಿ ಕ್ರಮವನ್ನು ತೆಗೆದುಕೊಂಡು ಅವರ ಲೈಸೆನ್ಸನ್ನು ರದ್ದು ಮಾಡಬೇಕಂತೇಳಿ ನಮ್ಮ ಗೆಳೆಯರ ಬಳಗದಿಂದ ಹೋರಾಟವನ್ನು ಹಮ್ಮಿಕೊಂಡಿದೆ.
ನಮಸ್ಕಾರ, ನಾನು ನಾನು ನರಹರಿ ಪಟೇಲ್, ದೇವಲ ಗಾಣಗಾಪುರ ನಿವಾಸಿ. ನಮ್ಮ ಗಾಣಗಾಪುರ ದೇ ದೇವಸ್ಥಾನ ದತ್ತಾತ್ರೇಯ ದೇವಸ್ಥಾನದಲ್ಲಿ ಏನಾಗ್ ಏನಾಗ್ಲಿಕತ್ತದಪ್ಪ ಅಂತಂದರೆ, ಎಲ್ಲರೂ ಗಾಣಗಾಪುರ ದೇವಸ್ಥಾನ ಡೆವಲಪ್ ಮಾಡಬೇಕು, ಇನ್ನು ಎಲ್ಲೋ ಒಂದು ಪಂಢರಪುರ ಲೆವೆಲ ಕಾಶಿ ಲೆವೆಲ್ ಮಾಡ್ಬೇಕಂತಂಕೆ ಎಲ್ಲರೂ ಅಲ್ಲಿಗತ್ತದ. ನಮ್ಮ ಗಣಗಾಪುರದಾಗ ಒಂದಿಷ್ಟು ಮಂದಿ ಯಾವ ಥರ ಮಾಡ್ಲಿಕತ್ತಾರ ಅಂದ್ರೆ, ನಮ್ಮ ಗಣಗಾಪುರದ ದತ್ತಾತ್ರೇಯ ಗುಡಿ ಏನು ಕೆಲಸ ಮಾಡ್ತಾರಲ್ಲ, ಸೆಕ್ಯೂರಿಟಿ ಗಾರ್ಡ್ ಆಗಿರ್ಬೋದು ಮತ್ತು ಕಸ ಹುಡುಗ ಹೆಣ್ಮಗಳಾಗಿರ್ಬೋದು, ಅವ್ರ ಬಳಿ ಅವ್ರ ಬಳಿ ಇರ್ತಕ್ಕಂಥ ಅಮೌಂಟನ್ನು ಅಂದ್ರೆ ಅವ್ರಿಗೆ ಹದಿನೆಂಟು ಸಾವಿರ ರೂಪಾಯಿ ಸ್ಯಾಲ್ರಿ ಅದ. ಸ್ಯಾಲ್ರಿ ಸ್ಯಾಲ್ರಿಯಲ್ಲಿನ ಆರು ಸಾವಿರ ರೂಪಾಯಿ ಕಟ್ ಮಾಡಿ ಅವ್ರ ಅಕೌಂಟಿಗೆ ಏನು ಬಂದಿರ್ತದೆ ಹದಿನೆಂಟು ಸಾವಿರ ರೂಪಾಯಿ, ಅದ್ರೊಳಗಿಂದ ಆರು ಸಾವಿರ ರೂಪಾಯಿ ತೊಗೊಂಬಂದು ಕೊಡಿ ಅಂತನ್ಕೆ ಏಜೆನ್ಸಿದವ್ರು ಹೇಳ್ತಾರೆ. ಅದು ಏಜೆನ್ಸಿ ಯಾರಪ್ಪ ಯಾರ್ದಪ್ಪ ಅಂತಂಕೆ ಅಂದ್ರೆ ಶ್ರೀಮಂತ್ ಪಾಟೀಲ್ ಅಂತನ್ಕೆ ಅವ್ರದ್ದು. ಅವರು ಅಕಸ್ಮಾತ್ ಇವ್ರು ಒಯ್ದು ಕೊಡಲಿಲ್ಲ ಅಂತಂದ್ರೆ ಅವರಿಗೆ ನಿಮಗೆ ತೆಗಿತೀವಿ, ಮುಂದಿನ ನೆಕ್ಸ್ಟ್ ಮಂತ್ ನೀವು ಬರಬೇಡ ಅಂತಂಕೆ ಹೇಳ್ತಾರೆ. ಅಂದ್ರೆ ಏನು ಇವ್ರು ಆರು ಸಾವಿರ ರೂಪಾಯಿ ಇವ್ರು ಎದ್ರ ಸಲುವಾಗಿ ತೊಗೋತಾರ ನಮ್ಮ.